ನಾವು ಹೊಸ ಅಧ್ಯಾಯನೇ ಚಲೋ ಮಾಡಿದ್ರ ನಾವು.
ಹಾ ಹಾ
ಇದಕ್ಕಿಂತ ಮೊದಲಿನಂತ ಊರಿಗೆ ಗೇಟ್ ಮುಂದನ ಹೃದಯಾಘಾತ ಆಗಿ ತೀರ್ಕೊಂತು. ಗುಡ್ಗುಡಿ ಅಂತಿದೆ, ಗುಡ್ಗುಡಿ ಅಂತೆಲ್ಲ ಅದು ವಜ್ರ ಮುಷ್ಟಿಯಾಗಿ ಹಬ್ಬ ಮಾಡಿತ್ತು ಅದು.
ಸರಿ ಬ್ರೋ. ಹಾ ಬ್ರೋ.
70% ಜನ ಬಂದಿದ್ದ ಹೋರಿ ಪರವಾಗಿ, 30% ಬಂದಿದ್ದೇನೈತಲ್ಲ ಕಾಮನ್ ಆಗಿ ಹಬ್ಬಕ್ಕೆ ಬರಂಗ್ ಬಂದಿದ್ದು.
ಸರಿ ಸರಿ ಬ್ರೋ. ಅವಾಗ 2017 18ನೇ ಇಸ್ವಿ ನೀವು ಹೇಳ್ತೀರ.
ಹೌದೌದು, 1,20,000 ಕೊಟ್ಟು ಹೋರಿ ತಗೊಂಡ್ ಬಂದಿದ್ದು.
ಸರಿ ಸರಿ.
ಆ ನಂಬರ್ ಹುಡ್ಕೊಂಡಿದ್ದು ಅದೇ ರೀತಿ ಹಿಂದುತ್ವ ಪರವಾಗಿ ಹಬ್ಬ ಮಾಡೋಣ ಅನ್ನೋದು. ವೀರ ಅನ್ನೋದು ಬೇರೆ, ಕೇಸರಿ ಅನ್ನೋದು ಬೇರೆ.
ಕೇಸರಿ ಅನ್ನೋದು ಬೇರೆ.
ನಾವು ಅದನ್ನ ಜಾಯಿಂಟ್ ಮಾಡಿದ್ವಿ, ವೀರ ಕೇಸರಿ ಅನ್ನೋದು.
ಹಾ ಬ್ರೋ.
ಅವ್ರ ಊರಿ ಬಗ್ಗೆನ ಅವ್ರಿಗೆ ಕಾನ್ಫಿಡೆನ್ಸ್ ಇರ್ಲಿಲ್ಲ, ಚಪ್ಪಲ್ ಹಾಕೊಂಡು ಓದಬೇಕಂತಿದ್ರು.
ಹಾ, ಯಾಕೆ ಬ್ರೋ ಅದು?
ಸಾರೇ ಕೊಪ್ಪದ ಸರ್ದಾರ್ ಅಂತದೇ ಹಬ್ಬ ಮಾಡಿತ್ತು.
ಓ ನಮಸ್ಕಾರ ನಮ್ಮ ಸಮಸ್ತ ಹೋರಿ ಹಬ್ಬದ ಅಭಿಮಾನಿಗಳಿಗೆ. ಸೊ ನೀವಿವತ್ತು ನೋಡತ್ತಿರೋ ವಿಡಿಯೋ ಒಂದು ವಿಶೇಷವಾಗಿರ್ತದೆ ಅಂತ ಹೇಳ್ತೀನಿ. ಸೊ ತಂಬೆಲ್ ನೋಡಿದ್ರೆ ಎಲ್ಲರಿಗೂ ಗೊತ್ತಾಗಿರ್ತೈತಿ, ನಾನು ಒಂದು ಪೋಸ್ಟ್ ಹಾಕಿದ್ದೆ, ಎಲ್ಲರಿಗೂ ಗೊತ್ತಾಗೈತಿ. ಭಾಳ ಮಂದಿ ಕ್ಯೂರಿಯಾಸಿಟಿಯಿಂದ ಈ ವಿಡಿಯೋಗೋಸ್ಕರ ಕಾಯ್ತಾ ಇದ್ದೀರಿ ಅಂತ ಅನ್ಕೊಂತೀನಿ. ಈ ಹೋರಿ ಬಗ್ಗೆ ಭಾಳ ಮಂದಿ ಗೊತ್ತು, ಹೇಳೋ ಅವಶ್ಯಕತೆ ಏನಿಲ್ಲ, ನಾವೇನು ಇಂಟ್ರೊಡಕ್ಷನ್ ಕೊಡೋ ಅವಶ್ಯಕತೆ ಇಲ್ಲ. ಈಗಾಗಲೇ ತನ್ನದೇ ಆದ ಒಂದು ಸಾಮ್ರಾಜ್ಯ ಕಟ್ಟಿ ಅಭಿಮಾನಿ ಬಳಗವನ್ನು ಹೊಂದಿದಂಥ ಒಂದು ಹೋರಿ ಅಂದ್ರೆ ಅದು ಅಕ್ಕಿ ಆಲೂರಿನ ವೀರಕೇಸರಿ ಅಂತ ಮಾಮೂಲಿಯಾಗಿ ಎಲ್ಲರಿಗೂ ಗೊತ್ತು, ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡರಿಗೆ ಎಲ್ಲರಿಗೂ ಗೊತ್ತು. ಸೊ ಅದ್ರ ಬಗ್ಗೆ ನಾವು ಮಾತಾಡುವಂಥದ್ದು ಏನಿಲ್ಲ. ಸೊ ನೀವು ತಂಬಲ್ಲಿ ನೋಡಿದ್ರೆ ಆಲ್ರೆಡಿ ಗೊತ್ತಾಗಿರ್ತದೆ ನಾವು ಹೋರಿ ಬಗ್ಗೆ ಮಾಡತ್ತೀವಿ ಅಂತೇಳಿ. ಅಂದ್ರೆ ಈಗ ಅಕ್ಕಿಯಾಲೂರು ವೀರಕೇಸರಿ ಅಂತಂದ್ರೆ ಅಖಾಡದಾಗ ಅಕ್ಕಿಯಾಲೂರು ವೀರಕೇಸರಿನ ಬೇರೆ, ಈಗ ಮನಿ ಅಂತ ಬಂದಾಗ, ಈಗ ಅಖಾಡ ಬಿಟ್ಟು ಹೊರಗೆ ಬಂದಾಗ ಅಕ್ಕಿಯಾಲೂರು ವೀರಕೇಸರಿನ ಬೇರೆ ಆಗಿರ್ತೈತಿ. ಸೊ ಅಕ್ಕಿಯಾಲೂರು ವೀರಕೇಸರಿ ಅಂದ್ರೆ ಏನು ಅಂತ ಒಂದು ಪರಿಪೂರ್ಣವಾದ ಒಂದು ಸಂಪೂರ್ಣ ಮಾಹಿತಿಯನ್ನು ನಿಮ್ಗೆ ತಿಳಿಸಿಕೊಡುವಂಥ ಪ್ರಯತ್ನ ಮಾಡ್ತೀವಿ. ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ರಪ್ಪ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ನೀವು ನಮ್ಗೆ ಸಪೋರ್ಟ್ ಮಾಡಬೇಕು. ಸೊ ನಾವು ಇಲ್ಲಿಂದ ಸ್ಟಾರ್ಟ್ ಮಾಡಿದ್ದೇವೆ, ಅಂದ್ರೆ ಈ ಒಂದು ಇದು ನಮ್ಮದು ಮೊದಲೇ ಅಥವಾ ಎರಡನೇ ವಿಡಿಯೋ ಇದು. ಇಲ್ಲಿಂದ ಸ್ಟಾರ್ಟ್ ಮಾಡಿದ್ದೀವಿ. ನಾವಿನ್ನ ಎಲ್ಲ ಹೋರಿಗಳನ್ನು ಮಾಡೋ ಒಂದು ಪ್ರಯತ್ನ ಮಾಡ್ತೇವೆ ನಮ್ಮ ಕೈಲಿ ಆದಷ್ಟು. ನೀವು ನಮಗೆ ಸಪೋರ್ಟ್ ಮಾಡಬೇಕು. ಈಗ ಪರ್ಸನಲ್ ಆಗಿ ನಾನು ಇಷ್ಟು ಮಾತಾಡಿದಲ್ದ, ಈಗ ಪರ್ಸನಲ್ ಆಗಿ ಆ ಹೋರಿ ಜೊತೆಗೆ ಇರ್ತಾರೆ, ಹೋರಿ ಅವ್ರು ಏನ್ ಹೇಳ್ತಾರ, ಓನರ್ ನಾವು ಒಬ್ರು ಇಲ್ಲ ಅಣ್ಣ, ನಾವು ಭಾಳ ಮಂದಿ ಇದ್ದೀವಿ, ನಮ್ಗೆ ಎಲ್ಲರೂ ಓನರ್ ಅಂತ ಹೇಳ್ತಾರ. ಅವರನ್ನ ಮಾತಾಡ್ಸೋಕೆ ಪ್ರಯತ್ನ ಮಾಡೋಣ್ರಿ. ಹಾ ನಮಸ್ತೆ ಅಣ್ಣ.
ನಮಸ್ತೆ,
ನಮಸ್ತೆ ಅಣ್ಣ, ನಿಮ್ಮ ಹೆಸರು ಅಣ್ಣ?
ಪವನ್ ಜಾಬಿನ ಅಂತಂದೇಳಿ.
ಪವನ್ ಜಗನ್ ಅಣ್ಣ. ಇದು ಈಗ ಅಕ್ಕಿಯಾರು ವೀರಕೇಸರಿ ಅಂದ್ರೆ ನಾವು ಅಖಾಡದ ನೋಡಿದ್ದ ಬೇರೆ ಅಣ್ಣ. ಇದು ಅಕ್ಕಿಯಾಲೂರು ವೀರಕೇಸರಿ ಅನ್ನೋ ಹೆಸರು ಅಥವಾ ಸಾಮ್ರಾಜ್ಯ ಇದು ನೀವು ಸ್ಥಾಪನೆ ಮಾಡಿದ ಎಲ್ಲಿಂದ ಅಂದ್ರೆ ಹುಟ್ಟುಕೊಂಡಿದ್ದು ಎಲ್ಲಿಂದ ಅಣ್ಣ?
ಈ ಊರಿಗಿಂತ ಮೊದಲು ನಮ್ದೊಂದು ಬೇರೆ ಒಂದು ಊರಿತ್ತು. ಅದನ್ನು ನಾವು ವಜ್ರಮುಷ್ಟಿ ಅನ್ನೋ ಊರಿನ ತೊಗೊಂಬಂದಿದ್ವಿ. ಆ ಊರಿನ ನಾವು ತಂಬಂದು ಇಟ್ಟು ಮೇಯಿಸಿ ಪೂರಾ ಹಬ್ಬದ ಟೈಮ್, ಇನ್ನೇನು ಹಬ್ಬ ಬಂತು, ಹಬ್ಬ ಎಲ್ಲ ಮುಗೀತು, ಎಲ್ಲ ತಯಾರಾಯ್ತು ರೀ. ಹಬ್ಬಕ್ಕೆ ತಂದಾಗ ಅದೇನಾಯ್ತು ನಿಮ್ಗೆ ಗೊತ್ತಿರ್ಬೋದು, ಇದಕ್ಕಿಂತ ಮೊದಲಿನಂತ ಊರಿಗೆ ಗೇಟ್ ಮುಂದನ ಹೃದಯಾಘಾತ ಆಗಿ ತೀರ್ಕೊಂತು.
ಹಾ ಸರಿ ಬ್ರೋ, ಸರಿ
ಸೊ ಒಂದ್ ಹಬ್ಬನೂ ಮಾಡಿಲ್ಲ ನಾವು. ತಂಬಂದಿದ್ದ ಕರೆ, ಮೇಯಿಸಿದ ಕರೆ, ಮಟ್ಟಿದ ಕರೆ ಎಲ್ಲ ಆತ ಕರೆ. ಬಟ್ ಗೇಟ್ ಒಂದೇ ಸಲ ದಾರಿ ತೋರಿಸಿದ್ ಬಿಟ್ರೆ ಊರಿ ನಾವು ಕೈ ಬೀಳಿಲ್ಲ. ಗೇಟ್ ಮುಂದೆ ಅದು ಹೃದಯಾಘಾತದಿಂದ ತೀರ್ಕೊಂತು.
ಬ್ರೋ. ಅದು ಎಷ್ಟನೇ ಇಶ್ಯೂ ಎಷ್ಟೇ ಇರೋದು?
ಸುಮಾರು ನಮ್ಗೆ ಅದು 16, 17 ಇಲ್ಲ 17, 18 ಇರ್ಬೋದು.
18.
ಹಾ, 17, 18ರಾಗ ಅದೆಲ್ಲ ಹೃದಯಾಘಾತ ತೀರ್ಕೊಂಡಾಗ ನಾವು ತಂದಂತ ಊರಿಗೆ ಅವ್ನು ಹುಡ್ಕ್ಯಾಡ್ಕೊಂಡು ತಂಬಂದಿದ್ದ ಒಂದು ವಿಚಿತ್ರ, ಅದು ನಮ್ಗೆ ಸಿಕ್ಕಿದ್ದಿಲ್ಲ.
ಹಾ ಬ್ರೋ. ಸರಿ ಬ್ರೋ.
ಅದನ್ನ ತಗೊಂಬರಾಕ ನಮ್ ಕುಮಾರ್ ಅವ್ರ ಮಾವಾರಾಗ್ಲಿ ಕಾಕಾರಾಗ್ಲಿ ಬಹಳ ಪ್ರಯತ್ನ ಪಟ್ರು. ಅದು ಹೋರಿ ಕೊಡಲ್ಲ ಅಂತಂದ್ರು. ನಮ್ಗೆ ಅದೇನೋ ಮಾಡಿ ದಕ್ಕಸ್ಕೊಂಡ್ ತೊಗೊಂಬಂದಿದ್ವಿ.
ಸರಿ ಬ್ರೋ.
ಅದು ನಮ್ದು ನಮ್ಮ ಹಣೆ ಬರ್ದಾಗ ಇರ್ಲಿಲ್ಲ, ಅದ್ರ ಕೊಟ್ಕೊಂಡು ಹಬ್ಬ ಮಾಡಕ್ ಆಗ್ಲಿಲ್ಲ. ಸೊ ಅದ್ ತೀರ್ಕೊಂಡಾದ್ಮೇಲೆ ನಮ್ಗ ಹೋರಿನೇ ಇಲ್ದಂಗ ಆಗ್ಬಿಡ್ತು.
ಹಾಂ ಬ್ರೋ.
ಆ ಹೋರಿ ನಂಬ್ಕೊಂಡು ಹುಡುಗರು ಭಾಳ ಜನ ಇದ್ರು.
ಅದನ್ನ ಎಲ್ಲಿಂದ ತಂದಿದ್ರು ಬ್ರೋ ನೀವು ತೊಗೊಂಬಂದಿದ್ದು ಹೋರಿನ?
ಅದು ಇಲ್ಲಿ ಹಾನಗಲ್ ತಾಲೂಕಿನಲ್ಲಿ ಗುಡ್ಗುಡಿ ಅಂತ ಇದೆ.
ಸರಿ ಬ್ರೋ, ಸರಿ.
ಗುಡ್ಗುಡಿ ಅಂತೆಲ್ಲ ಅದು ವಜ್ರ ಮುಷ್ಟಿಯಾಗಿ ಹಬ್ಬ ಮಾಡಿತ್ತು ಅದು.
ಹಾಂ ಬ್ರೋ.
ಅದನ್ನ ನಾವು ತಂಬಂದು ಸಾಕಿ ಮಟ್ಟಿ ಎಲ್ಲ ಮಾಡಿದಾಗ ಅದಕ್ಕೊಂದು ಹೆಸರು ಇಡ್ಬೇಕಪ್ಪ ಅಂತ ಅನ್ಕೊಂಡಾಗ ಹೋರಿ ಹಬ್ಬದ ಇದ್ದ ಹಸ್ದಾಗ ನಾವು ಫಸ್ಟ್ ಟೈಮ್ ಬೇಕಾದ್ರೆ ಎದುರಾಗ್ಲಿ, ಅದು ಬೇಕಾದ್ರೆ ಎದುರು ಹಾಕೊಂಡಿಲ್ಲ ಅಂತಂದೇಳಿ ಅದಕ್ಕೆ ವೀರ್ ಕೇಸರಿ ಅಂತ ಹೆಸರಿಟ್ಟಿದ್ವಿ.
ಹಾಂ ಬ್ರೋ. ಸರಿ ಬ್ರೋ, ಸರಿ.
ಆದ್ರ ಹಬ್ಬ ನೋಡ್ಲಿಕ್ಕಂತಾನೆ ಅವತ್ತು ಅಕ್ಕಿ ಅಲ್ಲಿ ರೊಕ್ಕಾಡ್ದಾಗ ಪೂರಾ ಜನ ಇದ್ದಿದ್ದು.
ಹಾಂ ಬ್ರೋ.
70% ಜನ ಬಂದಿದ್ದು ಆ ಹೋರಿ ಪರವಾಗಿ, 30% ಬಂದಿದ್ದು ಏನೈತಲ್ಲ ಕಾಮನ್ ಆಗಿ ಹಬ್ಬಕ್ಕೆ ಬರಂಗ್ ಬಂದಿದ್ದು.
ಹಾಂ ಬ್ರೋ.
70% ಆ ಹೋರಿ ಹಬ್ಬ ನೋಡೋಣ ಅಂತಂದೇಳಿ ಬಂದಿದ್ದು. ಬಟ್ ಆ ಹೋರಿ ಬಂದ ನಮ್ಗೆ ಆ ಹೋರಿ ಜನಕ್ಕೆ ಬಂದಾಗ ಅವ್ರಿಗೂ ನೋವಾತು, ತಂದು ಸಾಕಿ ಮಠದವ್ರಿಗೆ ಮಾತ್ರ ವಿಪರೀತ ನೋವಾತು.
ಓ ಸರಿ ಸರಿ. ಓ ಸರಿ ಅಂತೇಳಿ ಅದು ನಿಮ್ಗೆ ಅದನ್ನ ಕೊಡ್ಸಿದ್ರೆ ಯಾರು ಅಥವಾ ನೀವು ಹುಡ್ಕೊಂಡು ಹೋಗಿ ತೊಗೊಂಬಂದಿದ್ದ ಹೋರಿ ಅದು?
ಆಕ್ಚುಲಿ ನಾವು ಅವಾಗ ಟೈಮಿಗೆ ಹೋರಿ ಹುಡುಕ್ತಾ ಇದ್ವಿ.
ಹಾಂ ಬ್ರೋ.
ಆ ಟೈಮ್ನಲ್ಲಿ ನಮ್ಮ ಕುಮಾರನ್ನು ನಮ್ಮ ತಮ್ಮ ಏನ್ ಮಾಡಿದ, ನಾ ಇಂತಲ್ಲೊಂದು ಹೋರಿ ಐತಿ ಅಂತ ಹೇಳ್ದ.
ಹಾಂ ಬ್ರೋ.
ಬಟ್ ಆ ಹೋರಿನ ಮಾಲಕ ಕೊಡಕ್ ತಯಾರಿದ್ದಿದ್ದಿಲ್ಲ.
ಹಾಂ ಹಾಂ ಹಾಂ.
ಇವ್ರ ಮಾವಾರ್ ಅದಾರ, ಅವ್ರ ಮಾವಾರ್ನ ಹಿಡ್ಕೊಂಡು ನಾವು ಆ ಮಾಲಕರನ್ನ ಕೈಕಾಲು ಇದೇ ಲೆವೆಲಿಗೆ ಬಂದಿತ್ತು.
ಹಾಂ ಬ್ರೋ.
ಆ ಲೆವೆಲಿಗೆ ಮಾಡಿ ಅದನ್ನು ಒಪ್ಪಿಸಿ ಅದನ್ನ ನಾವು 1,20,000ಕ್ಕೆ ತಗೊಂಬಂದಿದ್ದು ಅದನ್ನ.
ಓ ಸರಿ ಸರಿ ಬ್ರೋ. ಅವಾಗ 2017 18ನೇ ಇಸ್ವಿ ನೀವು ಹೇಳ್ತಿರೋದು.
ಹೌದೌದು, 1,20,000 ಕೊಟ್ಟು ಹೋರಿ ತಗೊಂಡ್ಬಂದಿದ್ದು.
ಸರಿ ಸರಿ.
ಆ ನಂಬರ್ ಹುಡ್ಕೊಂಡಿದ್ದು ಅದೇ ರೀತಿಯಾಗಿ 1,20,000 ಕೊಟ್ಟೇವಲ್ಲ, ಒಂದು ಕಾಮನ್ ನಂಬರ್ ಅದ್ರ ರೆಗ್ಯುಲರ್ ಆಗಿದ್ದು ಬಿಡಿ ಅಂತ 120 ಅಂತಂದ್ರೆ 120 ನಂಬರ್ ಇಟ್ಟಿದ್ದು.
ಹಾಂ ಹಾಂ. ಸರಿ ಸರಿ. 120. ಸರಿ ಬ್ರೋ, ಇದುವರೆಗೂ 120 ನಂಬರ್ ಐತೆ ಅದು.
120 ನಂಬರ್ನಾಗ ನಾವು ಹಬ್ಬ ಮಾಡೋದು ಬಿಟ್ಟು ಯಾವ ನಂಬರ್ನಲ್ಲಿ ಹಬ್ಬ ಮಾಡಲ್ಲ. ತನಂತ ಆ ಹೋರಿಯನ್ನ ತೀರ್ಕೊಂತಲ್ಲ ನಮ್ಗೆ ಆ ಟೈಮ್ ಒಳಗ ನಮ್ಗ ಹುಡುಗರಿಗೆ ಹೋರಿ ಇಲ್ದಂಗ ಆಗಿದ್ಲಕ್ಕೆ ಮತ್ತೆ ನಾವು ಹೋರಿ ಹುಡ್ಕಾಕ್ ಚಲೋ ಮಾಡಿದ್ವಿ.
ಬ್ರೋ, ಈಗ ಏನೋ ಒಂದು ಸಾಮ್ರಾಜ್ಯದ ಒಂದು ನಿಮ್ದೇನು ಹೆಸರು ಮಾಡ್ಬೇಕಂದ್ರೆ ಜೀರೋದಿಂದ ಸ್ಟಾರ್ಟ್ ಆಗಿರ್ತೈತಿ.
ಹೌದು,
ನಿಮ್ಗೆ ಹೋರಿ ಹಬ್ಬ ಅಂದ್ರೆ ನಾವು ಇದ್ರೊಳಗೆ ಹೋಗ್ಬೇಕು, ಹೆಸರು ಮಾಡ್ಬೇಕು, ನಾವೊಂದು ಹೋರಿ ಕಟ್ಬೇಕಂತ ನಿಮ್ಗೆ ಥಾಟ್ ಎಲ್ಲಿಂದ ಬಂದಿದ್ದು ಬ್ರೋ? ಅಂದ್ರೆ ನಿಮ್ಮ ಹುಡುಗ್ರೊಳಗೆ ಯಾವ ಥರ ನಿಮ್ಗೆ ಬಂದಿದ್ದು ಯಾವ ರೀತಿ ಬ್ರೋ ಹೋರಿ ಹಬ್ಬದ ಹುಚ್ಚು ಸ್ಟಾರ್ಟಿಂಗ್ ಅಂತ?
ಹೋರಿ ಹಬ್ಬದ ಹುಚ್ಚ ಅಂತ ನಾವು ಮತ್ತೊಬ್ಬರ ಊರಿಂದ ಹೋಗಿ ಹಬ್ಬ ಮಾಡ್ತಿದ್ವಿ.
ಸರಿ ಬ್ರೋ.
ನಮ್ದಾದಂತ ಒಂದ್ ಬಳಗ ಇತ್ತ, ಬಳಗಕ್ಕೊಂದು ಹೋರಿ ಇರ್ಲಿಲ್ಲ.
ಓಕೆ ಓಕೆ. ಹಾಂ ಹಾಂ ಹಾಂ.
ಮತ್ತೊಬ್ಬರ ಊರಿಂದ ಹೋಗಿ ಕುಣದು ಕುಪ್ಪಳಿಸಿ ಹಬ್ಬ ಮಾಡ್ತಿದ್ವಿ. ಹುಡುಗರೆಲ್ಲ ಏನಂತಂದ್ರ ಆ ಟೈಮ್ ಒಳಗ, ಅಣ್ಣ ನಾವು ಮತ್ತೊಬ್ಬರ ಊರಿಂದ ಹೋಗಿ ಹಬ್ಬ ಮಾಡ್ತೀವಿ, ನಮ್ದೆಲ್ಲ ಒಂದು ಹೋರಿ ಇಲ್ಲ, ನಾವ್ ಯಾಕೆ ತಮ್ಮನ್ ಕಟ್ಟಬಾರ್ದು ಅನ್ನಂಗ ಅದೊಂದು ವಿಚಾರ ಬಂತು.
ಹಾಂ.
ಆ ವಿಚಾರ ಕುತ್ಕೊಂಡು ನಾವು ಒಂದ್ 4-5 ಮಂದಿ ಕುತ್ಕೊಂಡು ಚರ್ಚೆ ಮಾಡಿದಾಗ ಒಂದ್ ಹೋರಿ ಐತಿ, ಆ ಹೋರಿ ತಂಬರ್ನ ಅಂತಂದೇಳಿ ಇವ್ರನ್ನ ಕುಮಾರನ ಅವ್ರ ಕಡೆಯಿಂದ ಕಾಂಟ್ಯಾಕ್ಟ್ ಮಾಡಿಸಿ ಅವಾಗ ಹೋರಿ ತಂಬಂದಿದ್ದು. ನಾವು ಜೀರೋದಿಂದನೇ ಎದ್ದಿದ್ದು, ನಾವು ಯಾವುದೇ ಹೋರಿ ಮಾಲಕರು ಇದ್ದಿದ್ದಿಲ್ಲ ಫಸ್ಟಿಗೆ.
ಅದು ಹಾಂ ಹಾಂ.
ನಮ್ ಕಡೆ ಹೋರಿನೇ ಇರಲಿಲ್ಲ, ಮತ್ತೊಬ್ಬರು ಊರಿಂದ ಹೋಗಿ ಹಬ್ಬ ಮಾಡ್ತಿದ್ವಿ ನಾವು.
ಸರಿ ಬ್ರೋ, ಸರಿ. ಅದು ವೀರಕೇಸರಿ ಅಂತ ಹೆಸರು ಇಡ್ಬೇಕಂತ ಕಾರಣ ಏನು ಬ್ರೋ? ವೀರಕೇಸರಿನ ಇಡಬೇಕು ಅಂದ್ರೆ ಅದು ವಜ್ರಮುಚ್ಚಿ ಇತ್ತು ನಿಮ್ಮ ಆಲ್ರೆಡಿ.
ಹೌದು
ಈಗ ಅದೇ ಹೆಸರು ತಗೊಂಡು ನಾವು ಮುಂದೆ ಕಂಟಿನ್ಯೂ ಮಾಡಿದ್ರೆ ಹೆಸರು ಮಾಡ್ಬೋದಿತ್ತು ಮೇ ಬಿ.
ಹೌದು.
ಈಗ ವೀರಕೇಸರಿ ಅಂತ ಹೆಸರು ಮಾಡಿದ್ರೆ ಅದು ಬೇರೆ ಮಾತು. ಈಗ ಅದ ವಜ್ರಮುಷ್ಟಿನ ಈಗ ಆಲ್ರೆಡಿ ಹೆಸರಾಗೈತಿ, ನಮ್ಮ ಸುತ್ತಮುತ್ತ ಗೊತ್ತೈತಿ. ಆ ವಜ್ರಮುಷ್ಟಿನ ಅಕ್ಕಿ ಹಾಲೂರು ಈಗ ತಗೊಂಡೋಗಿ ಮಾಮೂಲಿ ನೋಡ್ತಿರ್ತೀವಿ ನೀವು, ಒಂದ್ ಊರಿಂದ ಬೇರೆ ಊರಿಗೆ ಈಗ ಕೊಡಂತ ಹೋರಿಗಳು ಹೋರಿ ಹೆಸರು ಇರ್ತೈತಿ, ಊರ ಹೆಸರು ಮಾತ್ರ ಚೇಂಜಸ್ ಆಗ್ತಾವ.
ಹೌದು,
ಆ ಥರ ಮಾಡಿದ್ರೆ ನೀವು ವಜ್ರಮುಷ್ಟಿ ಅಂತ ಇಡ್ಬೋದಿತ್ತು. ಯಾಕೆ ವೀರಕೇಸರಿ ಅಂತ ಯಾಕೆ ಇಟ್ಟಿದ್ದು ಕಾರಣ ಏನಾದ್ರು?
ನಿಮ್ಗೆ ಹೇಳಿವಲ್ಲ, ನಾವು ಹೊಸ ಅಧ್ಯಯನ ಚಲೋ ಮಾಡಿದಾರ, ನಾವು ಜೀರೋದಿಂದ ಬಂದವ್ರು ನಾವು.
ಹಾ ಸರಿ ಬ್ರೋ.
ಸೋಲು ಗೆಲುವು ಸೆಕೆಂಡ್ರಿ, ನಮ್ಮ ಹುಡುಗರೊಳಗೆ ಒಂದೇ ತೋಟ ಇದ್ದಿದ್ದೇನದು ಹಿಂದುತ್ವ ಪರವಾಗಿ ಹಬ್ಬ ಮಾಡೋಣ ಅನ್ನೋದು.
ಹಾ ಓ ಸರಿ ಬ್ರೋ, ಸರಿ.
ವೀರ ಕೇಸರಿ ಉಟ್ಕೊಂಡಿದ್ದಕ್ಕೇನೋ ವೀರ ಅನ್ನೋದು ಬೇರೆ, ಕೇಸರಿ ಅನ್ನೋದು ಬೇರೆ.
ಕೇಸರಿ ಅನ್ನೋದು ಬೇರೆ.
ನಾವು ಅದನ್ನ ಜಾಯಿಂಟ್ ಮಾಡಿದ್ವಿ, ವೀರ ಕೇಸರಿ ಅನ್ನೋದು.
ಹಾ ಬ್ರೋ,
ಇಡೀ ಹಬ್ಬದಾಗ ಯಾರು ಕೇಸರಿ ಪಟ ಹೊಡೆದಿದ್ದಿಲ್ಲ.
ಸರಿ ಬ್ರೋ, ಸರಿ. ನಾವು ಈಗ ಕೆಲವೊಂದಿಷ್ಟು ಜನ ನೀವು ಅನ್ಕೊಂತೀರಿ, ಈಗ ವಿಡಿಯೋ ನೋಡತ್ತಾರ ಏನ್ ಅನ್ಕೊಂತೀರಿ, ಈಗ ವೀರಕೇಸರಿ ಅಂದ್ರೆ ಇದಕ್ಕೆ ಕೇಸರಿ ಪಟಗಳನ್ನ ಬಳಸ್ತಾರ. ಈಗ ಮಾಮೂಲಿಯಾಗಿ ಇದ್ರ ನೋಡಿದ್ರೆ ಕೇಸರಿ ಪಟ ಹೆಂಗ್ ಹೊಡಿತೀರ ಅನ್ನೋದು ಅದ್ರ ಹಬ್ಬ ನೋಡಿದ್ರೆ ಮಾಮೂಲಿ ಗೊತ್ತಿರ್ತೈತೆ. ಅದ್ರ ಬಗ್ಗೆ ನಾವು ಭಾಳ ಸಣ್ಣರ ಅದ್ರ ಬಗ್ಗೆ ಹೇಳೋಕುತ್ರ ಅದು ಹೆಂಗ್ ಬರ್ತೈತಿ ಕೇಸರಿ ಪಟಗಳನ್ನ ಒಂದ್ ಹೆಚ್ಚು ಕಮ್ಮಿ 20ರಿಂದ 30 ಪಟಗಳು ಇರ್ತಾವ ಒಂದ್ ಅಖಾಡದೊಳಗಾದ್ರೂ. ಅದು ಯಾವ ರೀತಿ ಬರ್ತೈತಿ ಕೇಸರಿ ಪಟಗಳ ಸರ್ದಾರ ಅಂತ ಗೊತ್ತದ ಎಲ್ಲರಿಗೂ ಗೊತ್ತು. ನೀವು ಅನ್ಕೊಂಡಿರ್ತೀರಿ ಕೇಸರಿ ಪಟ ಈಗ ಅದಾವ ಅಂತೇಳಿ, ಆದ್ರೆ ಒಂದಿಷ್ಟು ಓಲ್ಡ್ ವಿಡಿಯೋಸ್ ನಾವು ಒಂದಿಷ್ಟು ಓಲ್ಡ್ ವಿಡಿಯೋಸ್ ಹಾಕ್ತೇನೆ ನೋಡ್ರಿ ಈಗ.
ಹೌದು,
ಅಂದ್ರೆ ಆ ವಿಡಿಯೋಸ್ ಒಳಗೆ ಕೇಸರಿ ಪಟಗಳನ್ನ ಅವಾಗ ಬಳಸಿದ್ರು ಅವ್ರು ಯಾವ ರೀತಿ ಅಂದ್ರೆ, ಬ್ರೋ ಕೇಸರಿ ಪಟ ಅಂದ್ರೆ ನೀವು ಹೇಳಿದ್ರಿ ಹಿಂದುತ್ವ ಹೋರಾಟಕ್ಕಾಗಿ ಕೇಸರಿ ಪಟ ಅವಾಗ ಅಂದ್ರೆ ಅವಾಗ ಎಷ್ಟೆಷ್ಟು ಬಳಸ್ತಿದ್ರಿ ಪಟಗಳನ್ನ? ಅಂದ್ರೆ ಈಗ 20-30 ಪಟ ಇರ್ತಾವ, ಆ ಊರಿ ಹೆಂಗ ಕೇಸರಿ ಪಟಕ್ಕೆ ಬರ್ತಿತ್ತು, ಇದ್ರ ತರ ಏನಾದ್ರು ಕ್ವಾಲಿಫಿಕೇಶನ್ ಆ ತರ ಇತ್ತು?
ಅದಕ್ಕೆ ಆ ಊರಿಗೆ ಪಟನೇ ಇರ್ಲಿಲ್ಲ.
ಹಾ
ಅವರು ಕಾಮನ್ ಆಗಿ ನಾರ್ಮಲ್ ಆಗಿ ಹೆಂಗ ಬರ್ತಿದ್ರು ಮಾಡ್ತಿದ್ರು.
ಹಾ
ಬಟ್ ಅವ್ರಂತಲ್ಲಿ ಇರೋ ಆ ಹುರಿ ಕೆಪಾಸಿಟಿ ಅನ್ನೋದು ಅವ್ರಿಗೆ ಗೊತ್ತಿರ್ಲಿಲ್ಲ.
ಹಾ ಓ ಸರಿ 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 ಸರಿ
ಅದನ್ನ ನಮ್ಮ ಹುಡುಗನ ಕಂಡು ಹಿಡಿದ. ಆ ಹುರಿ ತಂಬಂದ್ರ ನಾವು ಜೀರೋದಿಂದ ಹೇಳ್ಬೇಕಂತಂದ್ರ ಆ ಹುರಿ ಬೇಕು ನಮಗೆ
ಬ್ರೋ. ಅಂದ್ರೆ ಏನು ನೀವು ಹೇಳಿದ ಪ್ರಕಾರ ಅಂದ್ರೆ ಈಗ ಒಂದು ವ್ಯಕ್ತಿ ಆಗ್ಲಿ ಒಂದು ವಸ್ತು ಆಗ್ಲಿ ಅದಕ್ಕೊಂದು ಸ್ಥಾನಮಾನ ಅಂತ ಇದ್ದಿರ್ತೈತಿ, ಅದು ಯಾವ ಸ್ಥಳಕ್ಕೆ ಹೋದ ಮೇಲೆ ಅದು ಗುರುತಿಸ್ಕೊಳ್ಳೋದು ಇಂಪಾರ್ಟೆಂಟ್ ಆಗ್ತೈತಿ ಅಂತ.
ಇರ್ತೈತಿ ಗೊತ್ತಿಲ್ಲ.
ಸರಿ,
ಅದನ್ನ ಅವ್ರ ಅದನ್ನ ನಾವು ಅವ್ರ ಹುರಿ ಬಗ್ಗೆನ ಅವ್ರಿಗೆ ಕಾನ್ಫಿಡೆನ್ಸ್ ಇರ್ಲಿಲ್ಲ, ಈ ಹುರಿ ಈ ಲೆಕ್ಕಕ್ಕೆ ಐತಿ ಅಂತಂದೇಳಿ.
ಹಾ ಹಾ ಸರಿ ಸರಿ ಬ್ರೋ, ಸರಿ
ನಮ್ ಬ್ರದರ್ ಏನು ಅದನ್ನ ಹುರಿ ವಿಡಿಯೋ ಕ್ಲಿಪ್ ನೋಡಿ ಅಣ್ಣ ಹುರಿ ತಗೊಂಡ್ರಿ ತಗೋಬಹುದು ನಾವು, ಅದ್ರ ಹಬ್ಬ ಹೆಂಗೈತಿ ಅನ್ನೋದನ್ನ ಅವ್ರಿಗೆ ಗೊತ್ತಿಲ್ಲ, ನಾವು ಮಾಡಿ ತೋರ್ಸೋಣ ಅನ್ನೋ ಲೆಕ್ಕಕ್ಕೆ ತಗೊಂಡಿದ್ದು.
ತಗೋ ನಾನು. ಹ್ಮ್ ಓ ಸರಿ ಬ್ರೋ, ಸರಿ.
ಅದೇ ರೀತಿ ಒಳಗ ನಾವು ಹುರಿನ ಆ ತರ ಮೇಯಿಸಿದ್ವಿ.
ಹಾ ಬ್ರೋ,
ಅದೇ ತರನು ಜನ ಅದಕ್ಕೆ ಎಕ್ಸ್ಪೆಕ್ಟೇಷನ್ ಬಾಳ ಇಟ್ಕೊಂಡಿದ್ರು.
ಹಾ ಹಾ
ತಮ್ಮಂದಾರ ಹಿಂಗ್ ಇಟ್ಕೊಂಡಾರ, ಹಿಂಗ್ ಮೇಯ್ಸ್ಯಾರ, ಅದ್ರ ಹಬ್ಬನ ನೋಡ್ಬೇಕನ್ನೋದು ಅವತ್ತು ದೀಪಾವಳಿ ಫಸ್ಟ್ ಹಬ್ಬ ಅಕ್ಕಿ ಅಲ್ವಾಗ ತಮ್ಮಂದಿದ್ದ ಅದನ್ನ ಜನ ಸಹಿತ ಅದನ್ನ ನೋಡ್ಲಿಕ್ಕಂತ ಬಂದಾರ.
ಹಾ ಬ್ರೋ. ಬ್ರೋ ಅದು ಅಂದ್ರೆ ಈಗ ಗೊತ್ತಿರಲ್ಲ ಯಾರು ಸಾವುನು ಅಂತ ಯಾವ ಬರ್ತೈತಿ ಏನಾಗ್ತೈತಿ ಅಂತ ಗೊತ್ತಿರಲ್ಲ. ಅದು ಸತ್ತಾಗ ಒಂಥರ ನಿಮ್ ರಿಯಾಕ್ಷನ್ ಯಾವ ರೀತಿ ಇತ್ತು ಬ್ರೋ? ಒಂಥರ ಸಡನ್ಲಿ ನಿಮ್ಗೆ ಆ ಡೆತ್ ಆಗ್ತೈತಿ ಅಂತ ಗೊತ್ತಿರಲ್ಲ ಯಾರಿಗೆ, ನೀವು ಅದಕ್ಕಂತೇಳಿ ಹಬ್ಬಕ್ಕೆ ಹಾಕಿರಂಗಿಲ್ಲ.
ಹೌದೌದು ಹೌದು.
ಅದು ಮಾಮೂಲಿಯಾಗಿ ಅಂದ್ರೆ ನಾರ್ಮಲ್ ಆಗಿ ಏನೋ ಒಂದು ನಾರ್ಮಲ್ ಆಗಿ ಇದ್ದಂಥದ್ದು ಬೆಳಿಗ್ಗೆ ನಿಮ್ ಜೊತೆ ಚೆನ್ನಾಗಿದ್ದಂಥದ್ದು ಒಂದ್ ಸ್ವಲ್ಪ ಕ್ಷಣದೊಳಗೆ ಇಲ್ದಂಗೆ ಅದು ನಿಮ್ಗೆ ಹೆಂಗ ಅನಿಸ್ಬ್ರೋ ಅವಾಗ ಸಿಚುವೇಶನ್?
ಅಲ್ಲ ಹೇಳಿದಲ್ಲ, ನಾವು ಜೀರೋದಿಂದ ಬಂದ್ರು ನಮ್ಗೆ ಹೋರಿ ಕಟ್ಟಿ ರೂಢ ಇರ್ಲಿಲ್ಲ, ಮಾಹಿತಿ ಕರೆಕ್ಟಾಗಿ ಗೊತ್ತಿರ್ಲಿಲ್ಲ.
ಸರಿ, ಹಾ ಬ್ರೋ,
ಆ ಟೈಮ್ನಲ್ಲಿ ಗೇಟ್ನೆಲ್ಲ ಅದು ಏನು ಕುಸ್ತು ಬಿತ್ತಲ್ಲ, ಆ ಟೈಮ್ನಲ್ಲಿ ಪಾಪ ಹುರಿ ಬಗ್ಗೆ ಮಾಹಿತಿ ಇದ್ದರು ಅದ್ರ ಬಗ್ಗೆ ಬಡದಾಡಕಂತಿದ್ರು.
ಹಾ ಹಾ ಬ್ರೋ,
ನಾವು ಅದನ್ನ ಪ್ರೀತಿಯಿಂದ ಸಾಕಿ ಬೆಳೆಸಿತ್ತಲ್ಲ, ಅದಕ್ಕ ಈ ಭಾಗದಾಗ ಚಪ್ಪಲ್ ಹಾಕೊಂಡು ಓದಬೇಕಂತಿದ್ರು.
ಹಾ ಬ್ರೋ, ಹಾ ಯಾಕೆ ಬ್ರೋ ಅದು?
ಅದೇ ಅದೇನೋ ಹೃದಯಾಘಾತ, ಅದಕ್ಕೇನೋ ಒಂದು ಬೇರೆ ವರ್ಡ್ ಇದೆಯಲ್ಲ, ಹಾ ಅಲ್ಲಿ ಓದ್ರೆ ಏನೋ ಸರಿ ಆಗ್ತೈತಿ ಅಂತಂದ ಹೇಳಿ ಓದಿತಾ ಇದ್ರು.
ಓ ಹೃದಯಘಾತ ಆದ್ರೆ ಸರಿ ಸರಿ ಸರಿ.
ನಾವು
ನಾವ್ ಏನ್ ಮಾಡಿದ್ವಿ, ಹುರಿಗೆ ಬಿದ್ದಿದ್ ಊರಿಗೆ ಓದ್ಯಾಕಂತಾರಲ್ಲ ಅಂತಂದ್ರೆ ಅವ್ರ ಮೇಲೆ ನಾವು ಸಿಟ್ಟಾದ್ವಿ.
ಓ ಸರಿ ಬ್ರೋ, ಸರಿ ಸರಿ.
ಅದು ನಮ್ಗೆ ಗೊತ್ತ.
ಅವರು ಅದ್ರ ಉಳಿಸ್ಬೇಕಂತ ಏನೋ ಪ್ರಯತ್ನ ಮಾಡ್ತಾರೆ.
ನಮ್ಗೆ ಗೊತ್ತಿಲ್ಲ, ಪ್ರಯತ್ನ ಮಾಡ್ತಿದ್ರು ಪಾಪ.
ಹ್ಮ್
ಉಳಿದವ್ರು ಏನು ಅದನ್ನ ಓದಿಬೇಕಂತ ಓದಿತಿದ್ದಿಲ್ಲ, ಅದನ್ನ ಇದನ್ನ ಅದು ಹುರಿ ಉಳಿಸ್ಬೇಕು ಅಂತಂದೇಳಿ ತಮ್ಮ ಪ್ರಯತ್ನ ತಾವು ಮಾಡ್ತಿದ್ರು. ನಮ್ಗೆ ಅದ್ರ ಬಗ್ಗೆ ಐಡಿಯಾ ಇರ್ಲಿಲ್ಲಲ್ಲ, ನಾವು ಆಗ್ಲೇ ಹೇಳಿದ್ವಿ ನಾವು ಜೀರೋದಿಂದ ಬಂದ್ರು ಅಂತಂದೇಳಿ. ಬಟ್ ಆದ್ರೂ ಏನಾಯ್ತು, ಅದು ನಮ್ ಕೈ ಸಿಗ್ಲಿಲ್ಲ.
ಆ ಒಟ್ಟಿಗೆ ನಾವು ಸುಮಾರು ಒಂದ್ 3 ದಿನ ಬೇಕಾಗಿತ್ತು ನಾವು ಅದನ್ನ ಸುಧಾರಿಸ್ಕೊಳಕ್ಕೆ. ಹೋರಿ ತೀರ್ಕೊಂಡಿದ್ದನ್ನ 3ರಿಂದ 4 ದಿನ ಸುಧಾರ್ಸ್ಕೊಳಕ್ಕೆ ಬೇಕಾಯ್ತು.
ಅವ್ರು ಒಂದು ಬಾಳ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಇದನ್ನ ತರ್ಬೇಕಂತ ತಂದು ಹೆಸರಿಟ್ಟು ಒಂದೆಲ್ಲ ನಾವು ರೆಡಿ ಮಾಡಿ, ಅಂದ್ರೆ ಈಗ ಸಡನ್ಲಿ ಯಾರ್ದೋ ಹೋರಿಯಿಂದ ಹೋದಾಗ ಅದು ಅಷ್ಟು ಫೀಲ್ ಅನ್ಸಲ್ಲ.
ಹೌದು ಹೌದು.
ನಾವಾಗಿ ತಂದು ಕಟ್ಟಿ ಎಲ್ಲ ಪ್ರಯತ್ನ ಪಟ್ಟು ಅದರಿಂದ ಸ್ಟ್ರಗಲ್ ಪಟ್ಟು ಮಾಡಿದಾಗ ಅದೊಂಥರ ಭಾಳ ಬೇಜಾರು ಅನಿಸ್ತೈತೆ ಅದು.
ಇಲ್ಲ, ಬೇರೆ ಊರಿ ನಾವು ತೀರ್ಕೊಂಡಾಗ ಬಹಳ ನೋವು ಪಡ್ತೀವಿ, ಹೌದ್ರಾ?
ಹಾ ಬ್ರೋ, ಮಾಮೂಲಿ ಮಾಮೂಲಿ
ಆದ್ರೆ ನಾವು ತಮ್ಮೊಂದು ವರ್ಷ ಗಂಟ್ಲೆ ಸಾಕಿ ಹಬ್ಬದ ಟೈಮ್ನಾಗ ಮುಂದೆ ನಮ್ ಕಣ್ ಮುಂದೆ ಸದ್ಯತೆ ಅಂತಂದ್ರೆ ಅದ್ರ ಫೀಲಿಂಗ ಬೇರೆ.
ನಿಜ.
ಸೊ 3-4 ದಿನ ಯಾವ ಹುಡುಗರು ನೆಟ್ಟಿಗೆ ಊಟ ಮಾಡಿರ್ಲಿಲ್ಲ.
ಹಾ ಬ್ರೋ.
ಅದಾದ್ಮೇಲೆ ಚಲೋವಾಗಿದ್ದು ಈ ಹುರಿ ಹುಡ್ಕಾಕ.
ಬ್ರೋ ಅಂದ್ರೆ ಈಗ ಈ ಹೋರಿಯಿಂದ ಎಷ್ಟು ಜನ ಇದಾರೆ ಅಂತೇಳಿ ಅದು ಲೆಕ್ಕ ಹಾಕಕ್ಕಾಗಲ್ರಿ. ಅದು ಮಾಮೂಲಿ ಎಲ್ರಿಗೂ ಗೊತ್ತು, ಕರ್ನಾಟಕದಾಗ ಎಲ್ರಿಗೂ ಗೊತ್ತು, ಹೋರಿ ಹಬ್ಬದಾಗ ಗೊತ್ತು.
ಹೌದು.
ಅಂದ್ರೆ ಅವಾಗ ಇದ್ರ ಈ ತರ ಜನ ನಿಮ್ಗೆ ಸಪೋರ್ಟ್ ಅವಾಗಿದ್ರ ಅಂತ ಈಗ ಸ್ಟಾರ್ಟ್ ಮಾಡಿದಾಗ, ಅಂದ್ರೆ ಆ ಹೋರಿ ತೀರ್ಕೊಂತಂತಲ್ರಿ, ನೀವು ಮೇಸೋ ಹೊತ್ನ್ಯಾಗ ನಿಮ್ಗೆ ಸಪೋರ್ಟ್ ಮಾಡೋದಲ್ಲಿ ಆ ಥರ ನಿಮ್ಗೆ ಹುಡುಗರು
ಹಾ, ಇದ್ರು ಸುಮಾರು ಜನ ಹುಡುಗರು ಇದ್ರು. ಯಾಕಂತಂದ್ರೆ ನಮ್ದು ಕಲ್ಲಾಪುರ ಆಗ್ಲಿ ಅಕ್ಕೆಲ್ರಾಗ್ಲಿ ಒಂದೇ ನಮ್ದು ಬಳಗ.
ಹಾ
ಇಲ್ಲಿರಂತ ಹುಡುಗರು ಅಲ್ಲಿರಂತ ಹುಡುಗರು ಸೇರಿ ನಾವು ಎಲ್ಲಾ ಕಡೆ ಹಬ್ಬ ಮಾಡ್ತಿದ್ವಿ.
ಹಬ್ಬ ಮಾಡೋದು.
ನಮ್ಗ ಕಲ್ಲಾಪುರ ಅಂತಂದ್ರ ಅಕ್ಕೆಲ್ರು, ಅಕ್ಕೆಲ್ರು ಅಂದ್ರೆ ಕಲ್ಲಾಪುರ, ನಮ್ದು ವಿಚಾರ ಒಂದೇ.
ಹಾ ಸರಿ
ಅಂದ್ರೆ ಇಲ್ಲಿಂದ ಒಂದ್ 20 ಮಂದಿ ಹುಡುಗರು ಇದ್ರು, ನಮ್ಮೂರಲ್ಲಿ ಒಂದ್ 20 ಮಂದಿ ಹುಡುಗರು. ಅವಾಗ ನಾವು 30-40 ಮಂದಿ ಹುಡುಗರು ತಗೊಂಡು ಹೋರಿ ಹಬ್ಬ ಮಾಡಿದ್ರು.
ಸರಿ.
ಸ್ಟಾರ್ಟಿಂಗ್ ಆ 30 ಮಂದಿ 40 ಮಂದಿ ಹಬ್ಬ ಮಾಡಿದಾಗ
ಹಾ
ನಾವು ಆ ಹುರಿ ತಗೊಂಡು ಹಬ್ಬ ಮಾಡ್ಬೇಕಂತ ಬಂದಾಗ ಆ ಘಟನೆ ನಡೀತಲ್ಲ. ನೆಕ್ಸ್ಟ್ ಈ ಹುರಿ ತಂಬಂದಾಗ ವಿಚಾರ ಹೆಂಗಂತಂದ್ರ ನಾವ್ ಯಾರನ್ನೂ ಕರೆದಿದ್ದಿಲ್ಲ.
ಸರಿ ಬಿಡು ಸರಿ.
ಹುರಿ ತಂಬಂದರು ಕಲ್ಲಾಪುರ ಕೆಲವು ಹುಡುಗರು ಅಷ್ಟೇ ತಗೊಂಡೋಗಿ ಹಬ್ಬ ಮಾಡ್ಕೊಂಡ್ ಬಂದರು.
ಹಾ
ತದನಂತರ ಚಲೋವಾಗಿದ್ ನೋಡಿ ಸಾಮ್ರಾಜ್ಯ, ವೀರಕೇಶ ಸಾಮ್ರಾಜ್ಯ ಹುಟ್ಟಿದ್ದ ಈ ಹೋರಿ ಬಂದ ಮೇಲೆ ಹುಟ್ಟಿದ್ದು.
ಹಾ ಸಾಮ್ರಾಜ್ಯ
ಅಲ್ಲಿ ಮಟ್ಟ ಯಾವ ಸಾಮ್ರಾಜ್ಯ ಇರಲಿಲ್ಲ ನಮ್ದು. ಅಕ್ಕೆಲ್ಲ ಅಕ್ಕೆಲ್ಲ.
ಬ್ರೋ. ಅಂದ್ರೆ ಈಗ ಇದು ಅದು ತೀರ್ಕೊಂತ ಹೋರಿ ಅದು ಎಲ್ಲ ಪುಣ್ಯತಿಥಿ ಅಂತ ಮಾಡ್ತೀರಿ, ಅದೆಲ್ಲ ಒಂದು ಗೌರವ ಸಲ್ಲಿಸ್ತೀರಿ ಅದಕ್ಕೆ, ಅದರಿಂದ ನೋವಿನಿಂದ ಹೊರಗೆ ಬರಕ ತಿಂಗಳ ಟೈಮ್ ತಗೊಂತೀರಿ.
ಹೌದು
ಈ ಊರಿನ ತರ್ಬೇಕಂದ್ರೆ ಈ ಹೋರಿ ತರೋದಕ್ಕಿಂತ ಮುಂಚೆ ಇದು ಹಿಂಗೆ ಹಿಂಗ ಹವಾ ಹೆಸರು ಮಾಡ್ತೈತಿ ಅಂತ ಯಾರಿಗೂ ಗೊತ್ತಿರಲ್ಲ.
ಹೌದು,
ಈ ಹೋರಿ ಹುಡುಕಾಟ ಹೆಂಗ್ ಚಲೋ ಆತ್ರೋ ನಿಮ್ದು?
ಅದೇ ಹೇಳಿದ್ನಲ್ಲ ನಿಮ್ಗೆ, ತಂದ್ ಕಟ್ಟಾದ್ಮ್ಯಾಗ ಒಂದು ಹೋರಿ ತೀರ್ಕೊಂಡ್ಮ್ಯಾಗ ಮತ್ತೆ ನಮ್ಗೆ ಹೋರಿ ಇಲ್ಲ ಅನ್ನೋದು ಒಂದು ನೋವು ಭಾಳ ಕಡಕಂತಿತ್ತು ಹುಡುಗರಿಗೆ.
ಹಾ
ನಂತರ ಬಟ್ ಹುಡುಗರು ಯಾಕೆ ಬೇಸರ ನಮ್ದಂತ ಬಳಗ ಐತಿ, ಕಳ್ಕೊಳೋದು ಬೇಡ, ಒಂದು ಅಣ್ಣ ತಮ್ಮಂದ್ರ ಬಳಗ ದೊಡ್ಡದಿತ್ತಲ್ಲ, ಅದನ್ನ ಕಳ್ಕೊಬಾರ್ದು ಅಂತಂದೇಳಿ ಮತ್ತೆ ಪ್ರಾರಂಭ ಮಾಡ್ತ ಹುರಿ ಹುಡ್ಕೋನು, ಅದಕ್ಕೆ ತಕ್ಕಂತ ಹುರಿ ತಂಬರ್ನು ಅಂತಂದ್ ಹೇಳಿದಾಗ ಮತ್ತೆ ಹುಡ್ಕಕ್ ಚಲೋ ಮಾಡಿದಾಗ ನಮ್ಮ ಬ್ರದರ್ಗಳು ಎಲ್ಲಾರು ಸೇರ್ಕೊಂಡು ಅವಾಗ ಇದ್ರದ್ದೊಂದು ವಿಡಿಯೋ ಕ್ಲಿಪ್ ಬಂತಿತ್ತು, ನೋಡಿದ್ರು.
ನಿಜ ನಿಜ ನಿಜ. ಹಾ ಹಾ ಸರಿ.
ಇದು ಸೊರಬ ತಾಲೂಕಿಂದ ಸಾರೇಕೊಪ್ಪದ ಸರ್ದಾರ್ ಅಂತಂದು ಹಬ್ಬ ಮಾಡಿತ್ತು.
ಓ ಸರಿ ಸರಿ.
ಆ ವಿಡಿಯೋ ಕ್ಲಿಪ್ 2-3 ಕ್ಲಿಪ್ ನಮ್ಮ ಹುಡುಗರ ಕಡೆ ಇದ್ವು. ಮತ್ತೆ ಇದಕ್ಕೆ ಬೆನ್ನ ಹತ್ತಿತ್ತು ಆ ಟೈಮ್ನಲ್ಲಿ. ಇದೇ ನಮ್ಮ ಕುಮಾರನಾಗ್ಲಿ, ನಮ್ಮ ಟೀಮ್ ಆಗ್ಲಿ, ನಮ್ಮ ಚಂದ್ರಣ್ಣರಾಗ್ಲಿ ಎಲ್ಲಾರು ಏನ್ ಮಾಡಿದ್ರು, ರಾತ್ರಿ ರಾತ್ರಿನ ಕಾರ್ ತಗೊಂಡು ಹೋಗಿದ್ರು ಕೇಳ್ಕೊಂಬರೋಣ ಅಂತಂದೇಳಿ.
ಹಾ
ಅವಾಗ ಇದಕ್ಕೆ 2-3 ಜನ ಹುರಿ ಮಾಲಕರು, ಬೇರೆ ಬೇರೆ ಹುರಿ ಮಾಲಕರು ಬೆನ್ನ ಹತ್ತಿದ್ರು ಆಲ್ರೆಡಿ, ಇದನ್ನೇ ತಗೋಬೇಕಂತಂದ್ ಹೇಳಿ.
ಹಾ ಇದ್ದ ತಗೋಬೇಕಂತ. ಹಾ ಸರಿ.
ನಮ್ಗೆ ಇದು ಆಕ್ಚುಲಿ ಜೊತೆ ಮುಗಿಯಾಕಂತಿತ್ತು, ಇದು 1,20,000 ಜೊತೆ ಮುಗಿಯಾಕಂತಿತ್ತು.
ಹಾ
ಕಡೆಗೆ ಒಂದು ದಿನ ವ್ಯಾಪಾರ ನಾವು ಡಿಲೇ ಮಾಡಿ ಮಾತಾಡ್ಕೊಂತ ಎದ್ದು ಬಂದ ಮೇಲೆ ಮಾರನೇ ದಿನ ಹೋದ್ರೆ ಬೆಳಿಗ್ಗೆನೆ ಡಿಲೇ ಮಾಡಿಲ್ಲ, ಮತ್ತು ಬೆಳಿಗ್ಗೆ ಹೋದ್ರೆ 1,20,000 ಒಂದುವರೆಗೆ ಹೇಳ್ಕೊಂಡ್ ಕೂತ್ಕೊಂಡ್ಬಿಟ್ರು.
ಜೊತೆಗೆ ಎಷ್ಟು ಹೇಳಿದ್ರು ಬ್ರೋ? ಒಂದೇಕ 20,000 ಹೇಳಿದ್ರು.
ಜೊತೆಗೆ 1,20,000 ಹೇಳಿತ್ತು, 1,20,000 ಹೇಳಿದ್ರು.
ಓ ಸರಿ ಸರಿ. ಇದು ಡಿಮ್ಯಾಂಡ್ ಆಯ್ತಿದ್ರು ಅವಾಗ.
ನಾವು ಸ್ವಲ್ಪ ನಾವು ಅವಾಗ ಏನ್ ಮಾಡಿದ್ವಿ, ಸ್ವಲ್ಪ ಕಮ್ಮಿ ರೇಟಿಗೆ ಕೇಳಿದ್ದು,
ಹಾ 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 ಬ್ರೋ.
ಅದು ಹೊಂದಾಣಿಕೆ ಆಗ್ಲಿಲ್ಲ.
ಮತ್ತೆ ಹೋಗ್ಲಿ ಬಿಡು ಬರೋಣ ಅಂತಂದು ಕರೀತಾರ ಅವರು ಮಾಲಕರು, ಕರಿಬೋದು ಅಂತ ಹೊಳ್ಳಿ ಬಂದ್ವಿ.
ಹಾ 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 ಕರಿಬೋದು.
ಕರೆದು ಬಂದಿದ್ದ ಫೇಲ್ ಆಯ್ತು. ಒಂದ ಊರಿನ ಅದು ಏನಂತ ಜೊತೆ ಹೋಗಿ ಸಿಂಗಲ್ ಆಗಿ 1.20ಕ್ಕೆ ಆಯ್ತದ.
ಬ್ರೋ, ಅಂದ್ರೆ ಅವ್ರು ಅಂತ ಹಬ್ಬದ ಹುಚ್ಚಿದ್ದಾರಲ್ಲ ಅಂತ ಹೌದಾ ಅಂತ ಇರ್ಬೋದು ಇದ್ರ ಅವರು?
ಇಲ್ಲ ಇಲ್ಲ ಇಲ್ಲ, ಅವ್ರ ಹೋರಿ ಅವ್ರ ಕಡೆನೂ 2-3 ಊರಿದ್ದು, ಅವ್ರ ಕಡೆನೂ 2-3 ಊರಿದ್ದು, ಅದ್ರಾಗ ಇದ್ದಿತ್ತು ನಮ್ಗೆ ಲೈಕ್ ಆಗಿದ್ದಿದ್ದು ಇದನ್ನ.
ಹಾ, ನಿಮ್ಗೆ ಲೈಕ್ ಆಗಿದ್ದು ಇದು, ಇದನ್ನ ತಗೋಬೇಕು. ಹಾ ಸರಿ ಬ್ರೋ, ಹೆಂಗಿದ್ರು ವಜ್ರಮುಷ್ಟಿ ಇದನ್ನ ತಗೋಬೇಕಂತ ಹೋಗಿದ್ರಿ, ಇದನ್ನ ತಗೋಬೇಕಂತ ಹೋದಂಗ.
ಹೌದೌದು, ಈ ವಿಡಿಯೋ ಇದ್ರ ವಿಡಿಯೋ ಕ್ಲಿಪ್ ನಾವು ಇದನ್ನ ಹುಡುಕಂತ ಹೋಗಿದ್ದಲ್ಲ, ಈ ಹುಡಿ ಫಸ್ಟ್ ವಿಡಿಯೋ ನೋಡಿ ಈ ಊರು ನಮ್ಮ ಸಾಮ್ರಾಜ್ಯಕ್ಕೆ ಒಪ್ಪಂತ ಊರಿ ಇದನ್ನ ತಗೋಬೇಕಂತಂದೇಳಿ ಪ್ರಯತ್ನ ಮಾಡಿದ್ದೆ.
ಹಾ ಹಾ ವಿಡಿಯೋ ನೋಡಿ ಬ್ರೋ, ಪ್ರೆಡಿಕ್ಟ್ ಮಾಡಿದ್ರ ಅಂದ್ರೆ ಎಕ್ಸ್ಪೆಕ್ಟೇಷನ್ ಇತ್ತ ಅಂದ್ರೆ ಇದು ಬಂದ್ರೆ ನಮ್ದು ಹೆಸರು ಮಾಡ್ಬೋದು, ಹಿಂಗೇನಾದ್ರು ಒಂದ್ ದೊಡ್ಡದಾಗಿ ಏನಾರು ಮಾಡ್ಬೋದು ಅಂತ ಏನಾರ ಅನ್ಸಿತ್ತ ಮೊದ್ಲೇನಾರ ನಿಮ್ಗೆ ಈ ತರ ಈ ಹೋರಿ ತೊಗೊಂಬಂದ್ರೆ?
ಇಲ್ಲ, ಅದು ವಿಡಿಯೋ ಕ್ಲಿಪ್ ನೋಡಿ, ಆ ಊರಿ ವಿಡಿಯೋ ಕ್ಲಿಪ್ ಈ ವಿಡಿಯೋ ಕ್ಲಿಪ್ ಕಂಪೇರ್ ಮಾಡಿದ್ವಿ. ಆ ಊರಿ ಹೋಗೋ ಓಟನೂ ಒಂದ ಇತ್ತು, ಈ ಊರಿಗೆ ಹೋಗೋ ಓಟನೂ ಒಂದ ಇತ್ತು. ಸೊ ಇದು ನಮ್ಗೆ ನಡಿಬಹುದು, ಅದ್ರ ತಕ್ಕಂಗೆ ಹಬ್ಬ ಮಾಡ್ಬೋದು ಅನ್ನೋ ವಿಚಾರ ಇಟ್ಕೊಂಡು ತಗೊಂಬಂದಿದ್ದು. ಅದೇ ತರ ಹಬ್ಬ ಮಾಡ್ತಿತ್ತು ಅನ್ನೋದು ಇದ್ದಿದ್ದಿಲ್ಲ ನಮಗೆ, ಆ ತರ ಮಾಡಬಹುದು.
ಹಾ ಹಾ ಆ ಹೋರಿ ತೀರ್ಕೊಂಡು ಹೋತ್ರಿ, ಈಗ ದೇವ್ರಾಗೈತಿ, ಆ ಮಾತು ಬೇರೆ.
ಹ್ಮ್ ಹ್ಮ್
ಈಗ ನಿಮ್ ಮನಸ್ಸೊಳಗ ಅದು ಸಾಯೋವರೆಗೂ, ನೀವು ಸಾಯೋವರೆಗೂ ಇದ್ದೇ ಇರ್ತೈತಿ ಅದು, ಹೌದಾ?
ಹ್ಮ್ ಇರ್ತೈತೆ.
ಈ ಹೋರಿ ತೊಗೊಂಬಂದ್ರಿ, ಈ ಹೋರಿ ಹೆಸರು ಮಾಡ್ತು.
ಹ್ಮ್
ಈಗ ಆ ಹೋರಿಯಿಂದ ನಮ್ಗೆ ಈ ಹೋರಿ ಒಳಗ ಒಂದ್ ಬಂದೈತಿ, ಕ್ವಾಲಿಟಿ ಬಂದೈತಿ ಆ ಹೋರಿ ತರ ಅಂತಂದ್ರೆ ಯಾವ ಕ್ವಾಲಿಟಿ ಇರ್ಬೋದ್ರಿ ಆ ಹೋರಿಗೆ ಈ ಹೋರಿ? ಸೇಮ್ ಸೇಮ್.
ಸೇಮ್ ಅಂತ ನೀವು ಈ ಊರಿಗೂ ಆ ಊರಿಗೂ
ಹಾ, ಆ ಹೋರಿ ಗುಣಲಕ್ಷಣ ಈ ಹೋರಿ ಒಳಗ ಏನ್ ಬಂದಿರ್ಬೋದು?
ಅಂದ್ರೆ ಓಟ, ಇದ್ರ ಓಟ ಅದು ಹೊಡಿತಕ್ಕಂಥ ಆಕ್ಷನ್ ಇದು ಸೇಮ್ ಅದ್ರ ತಕ್ಕಂಗೆ ಆಕ್ಷನ್ ಹೊಡೋದು.
ಓಟ ಬ್ರೋ. ಹಾ,
ಅದೇ ನಾವು ಹೇಳಿದಲ್ಲ ಆಗ್ಲಿಕ್ಕೆ, ಆ ವಿಡಿಯೋ ಕ್ಲಿಪ್ ಈ ವಿಡಿಯೋ ಕ್ಲಿಪ್ ಕಂಪೇರ್ ಮಾಡಿದ್ರೆ ಈ ಹೋರಿದು ಆ ಹೋರಿದು ವಿಡಿಯೋ ಕ್ಲಿಪ್ ಕಂಪೇರ್ ಮಾಡಿಂದಾನೆ ಅದೇನು ಓಟ ಇತ್ತು, ಅದೇನು ಶರವೇಗದ ಓಡ್ತಿತ್ತಲ್ಲ ಆ ಓಟನ ಇದು ಓಡಾಕಂತಿತ್ತು, ಅದೇನ್ ಆಕ್ಷನ್ ಹೊಡಾಕಂತಿತ್ತಲ್ಲ ಅದೇ ಆಕ್ಷನ್ ಹೊಡಕಂತ, ಅದ್ರಲ್ಲಿ ಕ್ವಾಲಿಟಿ ಅದ್ರಲ್ಲಿ ಇದ್ದಿದ್ದಕ್ಕೆ ನಾವು ಇದನ್ನ ಮನಸ್ಸು ಮಾಡಿದ್ದು.
ಕಂಪೇರ್ ಮಾಡಿದ್ರಿ. ಹಾ ಬ್ರೋ, ಅದ ತೊಗೊಂಬಂದ್ರಿ, ಎಲ್ಲ ತೊಗೊಂಬಂದ್ರಿ, ಅದನ್ನ ಇದು ತೊಗೊಂಬಂದು ನೀವು ರೆಡಿ ಮಾಡ್ಕೊಂಡ್ರ ಅಥವಾ ರೆಡಿನೇ ಇತ್ತು ಹೋರಿ ಅಂತ?
ಊರಿ ಅವಾಗ ರೆಡಿ ಇತ್ತು, ಒಂದ್ ಲೆಕ್ಕಕ್ಕೆ ರೆಡಿ ಇತ್ತು.
ರೆಡಿ. ಹಾ
ಅವಾಗ ನಮ್ ಕಡೆ ನಾವು ಇದನ್ನ ಹುರಿ ತಮ್ಮಂದಾಗ ಬಾಯ್ಗೂಡಿ 2 ವರ್ಷ ಆಗಿತ್ತು, ಸಣ್ಣ ಕಾಲ 2 ವರ್ಷ ಆಗಿತ್ತು ನಮ್ ಕಡೆ ಬಂದಾಗ.
ಕಡೆ ಹಾ
ನಾವೇನು ಚೆಕ್ ಮಾಡೋಣ ಅಂತಂದ್ರೆ ಕಬ್ಬೂರ್ ಹಬ್ಬಕ್ಕೆ ಹಾಕಿದ್ವಿ ನಾವು.
ಒಂದನೇ ಹಬ್ಬ ಕಬ್ಬೂರ್, ನೀವು ತೊಗೊಂಬಂದು ಒಂದನೇ ಹಬ್ಬ ಕಬ್ಬೂರ್.
ಒಂದನೇ ಹಬ್ಬನ ಕಬ್ಬೂರ್ ಹಬ್ಬ ಹಾಕಿದ್ವಿ.
ಹಾ ಸರಿ,
ನೋಡೋಣ ಆ ಹೆಸರು ಒಮ್ಮಕ್ಲೆ ತೆಗೆಯೋದ್ ಬೇಡ, ವೀರ್ ಕೇಸರಿ ಅನ್ನೋ ಹೆಸರು ಒಮ್ಮಕ್ಲೆ ತೆಗೆಯೋದ್ ಬೇಡ ಅಂತಂದೇಳಿ ಬರೀ ಅಕ್ಕಿಯಲ್ರು ಹೋರಿ ಅಂತಂದೇಳಿ ಕೈ ಬಿಟ್ಟಿದ್ವಿ.
ಬೇಡ. ಹಾ ಹಾ ಅಂದ್ರೆ ಹಬ್ಬದಕ್ಕೆ, ಅಂದ್ರೆ ಪ್ರೈಸ್ ಹಬ್ಬದಕ್ಕಿಂತ ಮೊದಲು ಒಂದು ಹಬ್ಬ ಮಾಡ್ತಾರೆ, ನಾರ್ಮಲ್ ಹಬ್ಬ ಮಾಡ್ತಾರ ಅವ್ರು.
ಮೊದ್ಲು ದೀಪಾವಳಿ ಹಬ್ಬದ್ದು ಹಾಕಿದ್ವಿ. ಹೆಸರು ತೆಗಿಲಾರ್ದ ಹಂಗ ಬಿಟ್ಟಿದ್ವಿ. ಅದು ಬಂದಿರೋ ಹೋರಿ ಊಟಕ್ಕ ಇನ್ನ ನಾವು ಇದನ್ನ ಹೆಸರು ಹೊರಗೆ ತೆಗಿಲ್ಲ ಅಂದ್ರೆ ನಮಗ ಬಹಳ ಲಾಸ್ ಐತಿ ಅಂತ ಹೇಳಿ ನೆಕ್ಸ್ಟ್ ಸೆಕೆಂಡ್ ರೌಂಡ್ಗೆ ಇಷ್ಟು ತಂದಂತ ಇಷ್ಟು ಪಟಗಳನ್ನ ತಗೊಂಡು ವೀರ್ ಕೇಸರಿ ಅನ್ನೋ ಬೋರ್ಡ್ ಇಟ್ಕೊಂಡು ಹಬ್ಬ ಮಾಡಿತ್ತು ಅಲ್ಲಿಂದ.
ಹಾ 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 ಹೌದು. ಸೊನ್ನೆಕ್ಕೆ ಕನ್ಫರ್ಮೇಶನ್ ಅಂತ ಬಿಟ್ಟು ನೋಡಿದ್ರಿ, ಆಮೇಲೆ ನಿಮ್ಗೆ ಕ್ಲಾರಿಟಿ ಸಿಕ್ಬಿಡ್ತೈ, ಇದು ಹೆಸರಿ ತಕ್ಕ ಹೋರಿ ಐತಿ.
ಹೌದು, ಕ್ಲಿಯರಿಟಿ ಸಿಕ್ತು ನಮ್ಗೆ, ಹೆಸರು ಉಳಿಸ್ತಿತ್ತು ಇದು. ಆ ಹೋರಿ ಆ ತಕ್ಕಂಗ ಹೋರಿ ಐತಿ, ಹೆಸರು ಉಳಿಸಿದ ಅಂತ ಹೇಳಿ ಹೆಸರು ಎರಡನೇ ರೌಂಡಿಗೆ ಹೊರ ತೆಗೆದಿದ್ದು ಅದನ್ನ.
ಹಾ ಹಾ ಎಲ್ಲ ಬ್ರೋ, ಅವತ್ತು ಹೆಂಗ ಅನಸ್ತು ಬ್ರೋ? ಅದು ಒಂದು ಅವತ್ತಿನ ಹಬ್ಬ ಮುಗಿತೈತಿ, ಸಾಯಂಕಾಲ ಅನಸ್ತತಿ ಅವತ್ತು. ಅಂದ್ರೆ ನೀವು ಇಷ್ಟು ದಿವ್ಸ ಅಂದ್ರೆ ಈಗ ಆ ಹೋರಿ ತೀರ್ಕೊಂತು, ಆ ಹೋರಿ ತೊಗೊಂಬಂದ್ರಿ ಕಷ್ಟಪಟ್ಟು, ಆ ಹೋರಿ ಸಾಕಿದ್ರಿ, ಆ ಹೋರಿ ತೀರ್ಕೊಂತು, ನೆಕ್ಸ್ಟ್ ಒಂದಿಷ್ಟು ತಿಂಗಳ ಗ್ಯಾಪ್ ಆತು, ನೀವು ಮತ್ತೆ ಹುಡ್ಕಾಡಿದ್ರಿ, ಹುಡ್ಕಾಡಿ ಈ ಹೋರಿ ತೊಗೊಂಬಂದ್ರಿ. ಅವತ್ತಿನ ದಿವ್ಸ ಅಂದ್ರೆ ಇಷ್ಟೆಲ್ಲಾ ಕಷ್ಟಪಟ್ರಿ, ಅವತ್ತೊಂದು ರಿಸಲ್ಟ್ ಸಿಕ್ತು ನಿಮ್ಗೆ. ಅವತ್ತು ಸಂಜೆ ಕಡೆ ಏನು ಅನ್ಸ್ಬ್ರು, ಯಾವ ಥರ ರೆಸ್ಪಾನ್ಸ್ ನಿಮ್ಗೆ?
ಅದೇ ನಾವು ಆ ಊರಿನಲ್ಲಿ ಎಲ್ಲಿ ಕಂಡಿದ್ವಲ್ಲ ಆ ಗುಣಗಳಾಗ್ಲಿ ಆ ನಮಗೆ ಬೇಕಾದಂತ ಹಬ್ಬ ಆಗ್ಲಿ ಈ ಊರಲ್ಲಿ ಖಂಡಿತ ಅನ್ನೋದ ಆ ಊರಿ ನಮಗ
ಹಾ
ತೀರ್ಕೊಂಡಿಲ್ಲ, ಅದ್ರ ಪ್ರತಿರೂಪ ಇದ್ರಾಗ ಬಂದೈತಿ ಅನ್ನೋಂಗ ನಮ್ಗೆ ಖುಷಿ ಆತದ.
ಸರಿ ಬ್ರೋ, ನನಗೆ ಒಳ್ಳೆ ಸಿಕ್ತು.
ನಮ್ಗ್ ಸಿಕ್ತು, ಆ ಊರಿನ ಸಿಕ್ತು ಅನ್ನೋ ಖುಷಿ ಬರ್ತದೆ ನಮ್ಗೆ ಅವತ್ತ.
ಸಿಕ್ತು ಸಿಕ್ತು ಬ್ರೋ. ಮತ್ತೆ ಅದಾಯ್ತ್ರಿ, ಈಗ ನೀವು ಆ ಹಬ್ಬ ಮಾಡ್ತೀರಿ, ಕೆಲವೊಂದಿಷ್ಟು ಹಬ್ಬಗಳ ಅವಾಗ ವಿಡಿಯೋ ಇದು ಸೋಷಿಯಲ್ ಮೀಡಿಯಾ ಅಷ್ಟು ಮುಂದಿರ್ಲಿಲ್ಲ ಅಂದ್ರೆ ಕೆಲವೊಂದಿಷ್ಟು ವಿಡಿಯೋಗಳು ನಮ್ಗೆ ಬಂದ್ಬಿಟ್ಟು, ನಾವಿನ್ನೂ ಭಾಳ ಸಣ್ಣರ ಅವಾಗ, ನಾವು ಹೆಚ್ಚು ಕಮ್ಮಿ ನಾವು ಈ ಫಸ್ಟ್ ಇಯರ್ ಸೆಕೆಂಡ್ ಇಯರ್ ಹೋಗ್ತಿದ್ವಿ. ಅವಾಗ ಈ ಹೋರಿ ವಿಡಿಯೋ ಎಲ್ಲ ನೋಡ್ತೀವಿ. ಅವಾಗ ನೀವು ಹಬ್ಬ ಸ್ಟಾರ್ಟ್ ಮಾಡಿದಾಗ ನಾವಿನ್ನೂ ಹೋರಿ ಹಬ್ಬಕ್ಕೆ ಏನೂ ಅಲ್ಲ, ನಾವು ಗೊತ್ತಿರಲಿಲ್ಲ, ನಮಗೂ ಹೋರಿ ಹಬ್ಬ ಗೊತ್ತಿಲ್ಲ, ನಾವು ಹೋರಿ ಹಬ್ಬ ಗೊತ್ತಿಲ್ಲ, ಸಣ್ಣ ಪುಟ್ಟ ಹಬ್ಬ ನೋಡ್ತೀವಿ.
ಹ್ಮ್
ಅವಾಗ ಒಂದಿಷ್ಟು ವಿಡಿಯೋಸ್ಗಳು ನೋಡ್ತೀವಿ. ಇದನ್ನ ನಾವು ಇದ್ರದ್ದೊಂದು ಹಬ್ಬ ನೋಡ್ತೀವಿ, ಇಂದೂರ್ ಹಬ್ಬ.
ಹ್ಮ್
ಇಂದೂರ್ ಹಬ್ಬದಾಗ ಒಂದು ಕೇಸರಿ ಪಟ ಬೀಳ್ತೈತೆ, ಅದ್ರ ಮೇಲೆ ಕೇಸರಿ ಪಟ ಬಿದ್ದು ಆ ತರ ಅಂದ್ರೆ ಅದ್ರ ರೆಸ್ಪಾನ್ಸ್ ಯಾವ ರೀತಿ ಐತಿ ನಿಮ್ಗೆ? ಅಂದ್ರೆ ನಿಮ್ಗೆ ಅಂದ್ರೆ ಕೇಸರಿ ಪಟ ನಿಮ್ ಹುಡ್ರ ಅಂದ್ರೆ ಬೇಕಂತ ಕೆಡವಿದ್ದಲ್ಲ, ಫ್ಲಾಗ್ ಹೊಡೆಯೋತ್ನಾಗ ಅದು ಮಾಮೂಲಿ ಮೈ ಮೇಲೆ ಬೀಳ್ತೈತಿ, ಅದು ಆ ತರ ಫುಲ್ ಆಕ್ಷನ್ ಹೋಗ್ತೈತಿ.
ಹೌದು.
ಅದು ಹೆಂಗ ಅನಿಸ್ತೈತಿ ನಿಮ್ಗೆ?
ಅದು ಇಂದೂರ್ ಹಬ್ಬ ಸುಮಾರು ಮೂರನೇ ರೌಂಡ್ ಇರ್ಬೋದು ಕಾಣ್ತೈತ್ರಿ. ಅದು ಮೂರನೇ ರೌಂಡ್ ಇರ್ಬೋದು. ನಮ್ಮ ಹುಡುಗ ಖುಷಿಯಿಂದ ಕುಣ್ಕೊಂತ ಪಟ ಹೊಡ್ಯಾಕಂತಿದ್ದ.
ಹಾ ಹಾ
ಆಕ್ಚುಲಿ ಆ ಪಟದ ಕೂಟಾಗ ಹುಡುಗನು ತೂರಿ ಬೀಳ್ತಿದ್ದ.
ಹಾ
ಆ ಇದು ಬರಂದರ ಸ್ಪೀಡಿಗೆ ನೋಡಿದ್ರೆ ಆ ಪುಣ್ಯ ಹುಡುಗ ಅವನ್ ಕೆಳಗ್ ಕುತ್ಕೊಂಡ್ಬಿಟ್ಟ. ಧ್ವಜ ಏನ್ ಮಾಡ್ಬಿಟ್ಟು ಮಕ್ಕಕ್ ಬಂದ್ಬಿಡ್ತು.
ಹಾ ಬ್ರೋ.
ಪೈಪ್ ನಲ್ಲಿ ಇದ್ದಂತ ಧ್ವಜ ಸೀದಾ ಮಕ್ಕಕ್ ಬಂದು ಅದೇ ಏನು ಸ್ಪೀಡ್ ಆಗಿತ್ತು ಅದೇ ಸ್ಪೀಡ್ ಒಳಗೆ ಹೋಗಿತ್ತು. ನಮಗೆ ಹೆದರಿಕೆ ಚಲೋ ಆಗ್ಬಿಡ್ತು.
ಹಾ ಬ್ರೋ,
ಮಕಕ್ಕ ಕೇಸರಿ ಪಟ ಬಿದ್ದೈತಿ, ಮುಂದೆಲ್ಲದ್ರ ಅನಾಹುತ ಮಾಡ್ತೇನೋ ಅಂತಂದು.
ಫ್ಲಾಗ್ ಬಿದ್ದೈತಿ ಬಿದ್ದೈತಿ.
ಬಟ್ ಯಾವುದೇ ರೀತಿಯಾದ ಅನಾಹುತ ಆಗ್ಲಿಲ್ಲ. ಕೇಸರಿ ಪಟನ ನೆಲಕ್ಕೂ ಬೀಳಿಸ್ಲಿಲ್ಲ, ಕೇಸರಿ ಪಟ ನೆಲಕ್ಕೂ ಬೀಳಿಸ್ಲಿಲ್ಲ.
ಹಾ ಹಾ, ನಿಮ್ ಕೈ ಸಿಗೋವರೆಗೂ ಕೇಸರಿ ಪಟ ಹಂಗೈತಿ.
ಹೌದು, ಅಕಾರದಿಂದ ದಾಟ ಬರತ್ಲೆ ಸ್ಲೋ ಆತಲ್ಲ. ಅವ ನಮ್ಮ ಉಡ್ಚಪ್ಪ ಅಂತೇಳಿ ನಮ್ಮ ಹುರಿ ಮಾಲಕರವ್ರು, ನಮ್ಮ ಬ್ರದರ್, ಅವ್ರ ಕೈಯಾಗ ಸಿಗ್ತದ.
ಹಾ ರೀ,
ಸಡನ್ ಆಗಿ ಹುರಿ ಆಗ ಅಲ್ಲೇ ತರಬಿಸಿದ್ರು ಅದನ್ನ. ನಮಗೆ ಹೆದರಿಕೆ ಚಲೋವಾಗಿತ್ತು, ಪಟ ಬಿದ್ದ್ಬಿಟ್ಟಿತ್ತಪ್ಪ, ಎಲ್ಲರ ಅನಾಹುತ ಹಾಕಿತ್ತನು, ಸಿಕ್ಕೀತಿ ಬಾಳ ನಮಗ ಆ ಹುರಿ ಹಂಗಿ ಹುರಿ ಸಿಕ್ಕಿತ್ತು, ಇದನ್ನ ಎಲ್ಲಿ ಕಳ್ಕೊಂತೇವೆ ಅನ್ನೋ ಭಯ.
ಏನಾಗ್ತೈತೆ ಏನಾಗ್ತೈತೆ ಅಂತ. ಹಾ ಹಾ,
ಆಗ ಒಂದ್ ಸೆಕೆಂಡ್
ಹಂಗ ಬಂದು ಹೋತ್ರಿ ಹಂಗ ಸಡನ್ ಆಗಿ.
ಕಣ್ ಮುಂದೆ ಬಂದು ವಾಪಸ್ ಆಗ್ಬಿಡ್ತು. ಬಟ್ ಅನಾಹುತ ಮಾಡ್ಕೋಲಿಲ್ಲ. ಹುರಿ ಹೊರಗೆ ಸಿಕ್ಕಿಂದ ನಮ್ಗ ಒಂಥರ ಮತ್ತೆ ಖುಷಿ ಆಯ್ತದ.
ಈಗ ಮಾಮೂಲಿಯಾಗಿ ಹೆಸರು ಮಾಡ್ತೀರಂದ್ರೆ ಈಗ ಒಬ್ಬ ವ್ಯಕ್ತಿ ಆಗ್ಲಿ, ಒಂದು ಪ್ರಾಣಿ ಆಗ್ಲಿ, ಈಗ ಒಂದು ಹೋರಿ ಹಬ್ಬ ಆಗ್ಲಿ, ಯಾವ್ದೋ ಕ್ಷೇತ್ರ ಆಗ್ಲಿ ಹೆಸರು ಮಾಡ್ತಾರಪ್ಪ ಅಂತಂದ್ರೆ ಈಗ ಅಭಿಮಾನಿ ಬಳಗ ಅಂತ ಇರ್ತೈತಿ, ಒಂದು ದ್ವೇಷಿಸೋರು ಅಂತ ಇದ್ದೇ ಇರ್ತಾರ. ನನ್ನ ಅನಿಸಿಕೆ ಒಂದು.
ಹೌದು
ಈ ಇದಕ್ಕೂ ನಾವು ನೋಡ್ದಂಗ ಇಲ್ಲ ಅಂತ ಅನ್ಕೊಂತೀನಿ. ಅದರ ಇವಕ್ಕೂ ಸ್ವಲ್ಪ ರೇಟ್ ಮಾಡ್ಬೋದು ಅಣ್ಣ ಇದನ್ನ.
ಹೌದೌದು ಹೌದೌದು. ಎಷ್ಟೇ ನಿಮ್ಗೆ ಒಂದು ಉದಾಹರಣೆ ಹೇಳ್ತೀನಿ, ದೈವ ಎಷ್ಟು ಇದೆಯಲ್ಲ ಅಷ್ಟೇ.
ಹಾ ರೀ.
ಖರ್ಚಿನ ಬಗ್ಗೆ ನಮ್ದು ಯೋಚನೆ ಇಲ್ಲ.
ಹಾ,
ತಂದೇವಿ ಹೆಜ್ಜೆ ಹಿಂದಿಡಬಾರ್ದಲ್ಲ.
ಹಿಂದೆರಡು
ಪಟ ಇಲ್ದಂಗನು ಹಬ್ಬ ಮಾಡಿ ತೋರಿಸ್ತಲ್ಲ ವೀರ್ ಕೇಸರಿ
ಅವತ್ ನೀವೇ ನಿನ್ ಸರ್ತಿದ್ದೆ ಅಂದ್ರ ಪಟ ಇಲ್ಲ ಅಂತ ಹಬ್ಬ ಮಾಡಂಗಿಲ್ಲ ಅವರು, ಹೋರಿ ಹೇರಿದ್ರು.
ಮಾಡಲ್ಲ ಅನ್ನೋದನ್ನ. ಹುರಿ ಹೆದರಿ ಹಿಂಸೆ ಕಟ್ಟಿದ್ರ ಅನ್ನೋ ಬರುತ್ತೆ. ಅವ್ರ ಆಗ್ಲಿ ಬಿಡು ಅಂತಂದ್ರೆ ಅವತ್ತು ಬಿಟ್ಟು ಶೋಕಿಗಾಗಿ ಹಬ್ಬ ಮಾಡೋದು ಅವಶ್ಯಕತೆ ಇಲ್ಲ, ಕಾಂಪಿಟೇಷನ್ಗಾಗಿ ಮಾಡೋ ಹಬ್ಬ ಅವಶ್ಯಕತೆ ಇಲ್ಲ. ಖುಷಿಯಿಂದ ಮಾಡ್ಬೇಕು.
ಅದ್ರ ಎಕ್ಸ್ಪೆಕ್ಟೇಷನ್ಸ್ ಬೇಡ.
ಪ್ರೈಸಿಗಾಗಿ ಹಬ್ಬ ಬೇಡ, ಖುಷಿಯಿಂದ ಮಾಡ್ರಿ.
ಹೇಳ್ದಂಗ ಈಗ 90% ಫ್ಯಾನ್ಸ್ ಅದಪ್ಪ ಅಂತ 10% ಹೇಟ್ ಮಾಡೋ ಪ್ರತಿಯೊಬ್ಬ ಈಗ ಹೀರೋಗಳಿಗಾಗ್ಲಿ, ನಮ್ಮ ಹೋರಿ ಹಬ್ಬದ ಸೆಲೆಬ್ರಿಟಿ ನೀವು ಹೋರಿಗಳದಾವಲ್ಲ ಅವಕ್ಕಾಗ್ಲಿ.
ಇರ್ತಾರೆ ಇರ್ತಾರೆ. ಚಾಲೆಂಜ್ ಹಾಕಿದಾರ ಭಾಳ ಜನ ಅದಾರ, ಹಾಕ್ದಾರ.
ಹಾ
ಅದು ಮಾಡ್ತು, ಕೋಟೆ ಒಳಗೆ ಹಬ್ಬ ಮಾಡ್ತು, ಪಟ ಇಲ್ದಂಗ ಹಬ್ಬ ಮಾಡ್ತು.
ಹೌದು,
ಅವತ್ತಿನ ಮೂಮೆಂಟಿಗೆ 2-3 ಜನ ಚಾಲೆಂಜ್ ಮಾಡಿದ್ರು, ಇಲ್ಲಿ ಹಿಡಿತೇವೆ ಅಂತಂದ್ರು.
ಹಾ ಹೇಳ್ತೀನಂತ.
ಹಿಡಿಪ ಮತ್ತೆ ಊರಿಗೆ ತಂದೇವಿ ಬಿಟ್ಟೇವಿ ಹಿಡಿ ಅಂತಂದ್ರೆ ಚಾಲೆಂಜ್ ಮ್ಯಾಗ ಅವತ್ತ ಕೋಟೆ ಅಖಾಡದಾಗ ಸುಮಾರು ಒಂದ್ 500-600 ಊರುಗಳು ಸೇರಿದ್ವು. ಒಂದೊಂದ್ ರೌಂಡ್ ಒಂದೊಂದ್ ಊರಿಗೆ ಸಿಗ್ಬೇಕಂತಂದ್ರೆ ಬಹಳ ಕಷ್ಟ ಆಗಿತ್ತು. ಅಭಿಮಾನಿಗಳು ಬಂದಂದ್ರೆ ಮಾಲಕರು ಯಾರು ಅಂದಿಲ್ಲ, ಹಬ್ಬ ಮಾಡೋದ್ ಬ್ಯಾಡ್ರಿ ಅಣ್ಣಾರ, ಹುರಿ ಸೈಡ್ ಕಟ್ಟನ, ಮುಂದೆ ಯಾವ್ದಾರ ಬೇರೆ ಹಬ್ಬಕ್ ಮಾಡೋಣ.
ಪಟ ಇಲ್ಲ ಬೇಡ, ಹಬ್ಬ ಮಾಡೋದ್ ಬೇಡ, ಸೈಡ್ ಕಟ್ಟೋಣ.